ನಿಜವಾಗ್ಲೂ ಇಂಟ್ರೆಸ್ಟ್ ಇರೋರು ಹೋಗ್ತಿದ್ದಾರೆ ಟ್ರೆಕ್ಕಿಂಗಿಗೆ ಅಂತ ಯೋಚನೆ ಮಾಡಿ. ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಇದೊಂದು ತುಂಬ ದೊಡ್ಡ ತೊಂದರೆ ಆಗಿಬಿಟ್ಟಿದೆ. ಸಾಕಷ್ಟು ಜನಕ್ಕೆ ಇನ್ಫಾರ್ಮೇಷನ್ ಹೋಗುತ್ತೆ, ಎಲ್ಲೆಲ್ಲಿ ಏನೇನಿದೆ ಎಲ್ಲ ಸಿಗತ್ತೆ. ಆದರೆ ಅಲ್ಲಿ ಹೋಗಿ ಅಂತಂದ್ಬಿಟ್ಟು ಒಂದು ಸೆಲ್ಫಿ ತೆಕ್ಕೊಂಬರೋದಕ್ಕೆ ಅಷ್ಟಕ್ಕೆ ಲಿಮಿಟ್ ಅಂತ ಅನ್ಕೋತಿದ್ದಾರೆ ಜನ. ನಾನು trekking ಶುರು ಮಾಡಿದ್ದು ನನ್ನ 12-13ನೇ ವಯಸ್ಸಿಗೆ ನಾನು trekking ಶುರು ಮಾಡಿದೆ. ನಾವು ಹೋಗ್ತಾ ಇದ್ದಿದ್ದು ಬಂಡೀಪುರ, ನಾಗರಹೊಳೆ ಈ ಥರ ಜಾಗಗಳಿಗೆ ಹೋಗ್ತಾ ಇದ್ವಿ.
ಸೊ ನೀವು ಹೇಳೋ ಪ್ರಕಾರ ಪ್ರವಾಸ ಬೇರೆ, trekking ಬೇರೆ ಅಂತ ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತೀರಾ ಸರ್?
ಆದರೆ trekking ಅನ್ನೋದಕ್ಕೆ ನಾವು ಸಾಕಷ್ಟು ಪ್ರಿಪೇರ್ ಆಗಬೇಕಾಗತ್ತೆ. ಟೆಂಟಲ್ಲಿ ಎಷ್ಟೋ ಸತಿ ಆಗಿ 2-3 ಸತಿ ಆಗಿದೆ ನನಗೆ ಎಕ್ಸ್ಪೀರಿಯೆನ್ಸು. ಟೆಂಟೆಲ್ಲ ತಗೊಂಡೋಗಿ ಅದಕ್ಕೆ ಹಾಕಬೇಕಾಗಿರೋ ರಾಡ್ಗಳಿಲ್ದಲೆ ಕಾಡು ಮಧ್ಯದಲ್ಲಿ ಅದು ನಾವು ಯಾವಾಗ ಹತ್ತಬಲ್ಲೆ ಅನ್ನೋ ಒಂದು ಶಕ್ತಿ ತಲೆನಲ್ಲಿರುತ್ತೋ ಆವಾಗ ಆಟೋಮೆಟಿಕ್ಕಾಗಿ ಎಲ್ಲವುದು ಆಗತ್ತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pravasi Prapancha. ನಾನು ವೈದೇಹಿ ಬಾಟಿ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ನಮ್ಮ Pravasi Prapancha ಪತ್ರಿಕೆ ಮತ್ತೆ ಯೂಟ್ಯೂಬ್ ಚಾನೆಲ್ನಲ್ಲಿ ಏನೇನೆಲ್ಲ ಇನ್ಫಾರ್ಮೇಶನ್ ಇರುತ್ತೆ, ಯಾಕೆ ಈ ಒಂದು ಯೂಟ್ಯೂಬ್ ಚಾನೆಲ್ನ ಪತ್ರಿಕೆನ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಎಸ್, ಪ್ರವಾಸಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಈ ಒಂದು ಪತ್ರಿಕೆ ಮತ್ತೆ ಯೂಟ್ಯೂಬ್ ಚಾನೆಲ್ನಿಂದ ಸಿಗುತ್ತೆ. ಸೊ ಇವತ್ತು ಕೂಡ ಪ್ರವಾಸದ ಬಗ್ಗೆನೇ ಮಾತಾಡೋಕೆ ಬಂದಿದ್ದೀನಿ. ಆದ್ರೆ ನಮ್ಮೆಲ್ರಿಗೂ ಕೂಡ ಒಂದು ಡೌಟ್ ಇರುತ್ತೆ, ಪ್ರವಾಸ ಮತ್ತೆ trekking ಎರಡನ್ನೂ ನಾವು ಒಂದೇನಾ ಅಂತ ಅನ್ಕೊಳ್ತೀವಿ. ಆದ್ರೆ ಪ್ರವಾಸನೇ ಬೇರೆ, ಟ್ರೆಕ್ಕಿಂಗೇ ಬೇರೆ ಅಂತ trekking ಅಲ್ಲಿ ಪರಿಪೂರ್ಣತೆಯನ್ನ ಪಡೆದಿರುವಂತಹ ಒಬ್ಬ ವ್ಯಕ್ತಿ ನಮ್ಗೆ ಇವಾಗಷ್ಟೇ ಹೇಳಿದ್ರು. ಸೊ ಅದ್ರ ಬಗ್ಗೆ ಮೇನ್ ಆಗಿ ಮಾತಾಡ್ಬೇಕು. ಸೊ trekking ಅಂತ ಅಂದ ತಕ್ಷಣ trekking ಅಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿನೇ ನಾನು ಕರ್ಕೊಂಡು ಬಂದಿರುವಂತದ್ದು. ಅವ್ರನ್ನ ಹಿಮ ಪಯಣಿಗ ಅಂತ ಕೂಡ ಹೇಳಲಾಗುತ್ತೆ. ಯಾಕಂದ್ರೆ ಹಿಮಾಲಯದಲ್ಲಿ ಸಿಕ್ಕಾಪಟ್ಟೆ trekking ಮಾಡಿ ತುಂಬಾನೇ ಅನುಭವಗಳನ್ನ ಪಡ್ಕೊಂಡಿದ್ದಾರೆ. ಸೊ ಮೊದಲನೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅದಕ್ಕೂ ಮುಂಚೆ ಇವರು ಕೇವಲ trekking ಅಷ್ಟೇ ಅಲ್ಲ, ಸೀರಿಯಲ್ಗಳಲ್ಲೂ ಕೂಡ ಪಾತ್ರವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರಂಗ ಚಟುವಟಿಕೆಗಳಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಸೊ ಇದೆಲ್ಲದರ ಜೊತೆಗೆ ಟ್ರೆಕ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಸಮಯವನ್ನ ಟ್ರೆಕ್ಕಿಂಗ್ಗೋಸ್ಕರ ಇವ್ರು ಇರ್ತಾರೆ, ಹಾಗೆ ಅನುಭವಗಳು ಏನೇನು, ಏನೇನೆಲ್ಲ ಪಾಲನೆ ಮಾಡಬೇಕು, ಏನೇನೆಲ್ಲ ಪ್ರಿಕಾಷನ್ಸ್ ತಗೋಬೇಕು, ಪ್ರತಿಯೊಂದರ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಕಿರಣ್ ಭಟ್ಟಿ ಸರ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ, ಎಲ್ಲದರ ಬಗ್ಗೆ ಮಾತಾಡೋಣ ಡೀಟೇಲ್ ಆಗಿ. ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಗೊತ್ತಿದೆ ಜನಗಳಿಗೆ Pravasi Prapancha ಅಂದ್ರೆ ಇಲ್ಲಿ ನಮ್ಗೆ ಏನ್ ಸ್ಟಫ್ ಸಿಗುತ್ತೆ ಅಂತಂದು. ಸೊ ಪ್ರವಾಸಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನ ನಾವು ಕೊಡ್ತಾ ಇದೀವಿ ಜನಗಳಿಗೆ. ಸೊ ಈ ಕಡೆ ಒಂದು ಪ್ರವಾಸ ಅಂತಂದ್ರೆ ಇನ್ನೊಂದು trekking. ನಾವೆಲ್ಲ ಅನ್ಕೊಂಡಿದೀವಿ ಪ್ರವಾಸ ಅಂತಂದ್ರೆ ಅದ್ರ ಜೊತೆಗೆ trekking ಬಂದ್ಬಿಡುತ್ತೆ, ಅವೆರಡು ಒಂದೇ ಅಂತ ಅನ್ಕೊಂಡಿರೋದು. ಸೊ ನೀವ್ ಹೇಳೋ ಪ್ರಕಾರ ಪ್ರವಾಸ ಬೇರೆ, trekking ಬೇರೆ ಅಂತ ಹೇಗ್ ಡಿಫ್ರೆನ್ಶಿಯೇಟ್ ಮಾಡ್ತೀರಾ ಸರ್?
ಪ್ರವಾಸ ಅಂದರೆ ಜನರಲ್ Travel. ಇಲ್ಲಿ ಗೋವಾಗೆ ಹೋಗಿ ಬರೋದು ಪ್ರವಾಸ ಆಗುತ್ತೆ, ಮೈಸೂರಿಗೆ ಹೋಗಿ ಬರೋದು ಪ್ರವಾಸ ಆಗುತ್ತೆ, ಅಮೆರಿಕಾಗೆ ಹೋಗೋದು ಪ್ರವಾಸ ಆಗುತ್ತೆ. ಆದರೆ trekking ಅನ್ನೋದಕ್ಕೆ ನಾವು ಸಾಕಷ್ಟು ಪ್ರಿಪೇರ್ ಆಗಬೇಕಾಗತ್ತೆ.
ಹ್ಮ್
ಪ್ರವಾಸಕ್ಕೆ ಒಂದು ಬ್ಯಾಗ್ ಒಳಗಡೆ ಬಟ್ಟೆ ತುಂಬ್ಕೊಂಡು ಹೋಗ್ಬಿಡ್ಬೋದು, ಎಲ್ಲ ಸಿಗತ್ತೆ, ಏನು ಬೇಕಾದ್ರೂ ಸಿಗತ್ತೆ. ಅಂದರೆ ಏನು ಬೇಕಾದ್ರೂ ಸಿಗತ್ತೆ ಅಂದರೆ ಇವಾಗ ನೀವು ಹೋಗೋ ಜಾಗದಲ್ಲಿ ನಿಮಗೆ ಡೈಲಿ ನೀಡ್ಸ್, ಒಬ್ಬ ಮನುಷ್ಯ ಬದುಕೋದಕ್ಕೆ ಏನು ಬೇಕೋ ಅದಂತೂ ಗ್ಯಾರಂಟಿ ಸಿಗತ್ತೆ.
ಹ್ಮ್
ಆದರೆ trekking ಹಾಗಲ್ಲ.
ಹ್ಮ್
ಟ್ರೆಕ್ಕಿಂಗಲ್ಲಿ ಪ್ರತಿಯೊಂದು ನಾವು ಪ್ರಿಪೇರಾಗೇ ಹೋಗಬೇಕಾಗತ್ತೆ. ಅಲ್ಲಿ ಒಂದು ಫಿಸಿಕಲ್ ಪ್ರಿಪ್ರೇಷನ್ನು, ಮೆಂಟಲ್ ಪ್ರಿಪ್ರೇಷನ್ನು, ಮತ್ತು ಎಕ್ವಿಪ್ಮೆಂಟು, ಫುಡ್ಡು ಎಲ್ಲದೂ ನಾವು ನಮ್ಮದೇ ಆದ ಒಂದು ಸೆಟ್ ಇಟ್ಕೊಂಡು ಹೋಗಬೇಕಾಗತ್ತೆ.
ಹ್ಮ್ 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 ಹ್ಮ್
ಇವಾಗ ನಾವು ಸುಮ್ಮನೆ ಯಾವುದೊಂದು ಊರಿಗೆ ಹೋಗ್ಬೇಕಾ, ಓಕೆ ಹೋಗಿ ಅಲ್ಲಿ ಹೋಟೆಲ್ ರೂಮಲ್ಲಿ ಹಾಲ್ಟ್ ಆಗ್ಬೋದು. ಇಲ್ಲ ಹೋಟೆಲ್ಸೇ ಇಲ್ಲ ಊರಲ್ಲಿ ಅಂದರೆ ಯಾರದ್ದು ಹೋಮ್ ಸ್ಟೇ ಥರದ್ದು ಯಾರದ್ದು ಮನೆಯಲ್ಲಿ ಉಳ್ಕೋಬೋದು. ಆದರೆ ಟ್ರೆಕ್ಕಿಂಗಲ್ಲಿ ಹಾಗಾಗಲ್ಲ, ನಾವು ಟೆಂಟ್ ಹೊತ್ಕೊಂಡು ಹೋಗಿರ್ಬೇಕಾಗತ್ತೆ.
ಹ್ಮ್ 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 ಹ್ಮ್.
ಟೆಂಟಲ್ಲಿ ಎಷ್ಟೋ ಸತಿ ಆಗಿ 2-3 ಸತಿ ಆಗಿದೆ ನನಗೆ ಆ ಎಕ್ಸ್ಪೀರಿಯೆನ್ಸು. ಟೆಂಟೆಲ್ಲ ತಗೊಂಡೋಗಿ ಅದಕ್ಕೆ ಹಾಕಬೇಕಾಗಿರೋ ರಾಡ್ಗಳಿಲ್ದಲೆ ಕಾಡು ಮಧ್ಯದಲ್ಲಿ
ಹಾಂ ಹಾಂ ಹಾಂ.
ರಾಡ್ ಹಾಕಿದ್ರೆ ಅದೊಂದು ಶೇಪಲ್ಲಿ ಕೂರುತ್ತೆ.
ಗೊತ್ತಾ, ಹೌದು.
ಅದು ಏನೇನೋ ಮಾಡಿ ಎಲ್ಲಿಗೋ ದಾರ ಕಟ್ಕೊಂಡು ಸ್ಟೇ ಎಲ್ಲ ಆಗಿದ್ವಿ. ಅಂದರೆ ಒಂದು ಸಣ್ಣ ಮರೆತು ಹೋಗಿದ್ದಿದ್ದು, ಟೆಂಟ್ಗೆ ಹಾಕಬೇಕಾಗಿರೋ ಸ್ಟಿಕ್ಗಳನ್ನು ಮರೆತು ಹೋಗಿದ್ದು ಪ್ರಾಬ್ಲಮಿಂದ ಇನ್ನೇನೇನೋ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ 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 ಹ್ಮ್. ಸೊ ಅದು ಆ ಒಂದು ವಿಚಾರಕ್ಕೋಸ್ಕರ trekking ಡಿಫ್ರೆಂಟ್ ಅಂತ ಹೇಳ್ತೀರಾ.
ಹೌದು ಹೌದೌದು.
ಸೊ trekking ಅಂದ್ರೆ ಇವತ್ತಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಒಂದು ಟ್ರೆಂಡ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಸರ್. ನಾ ಟ್ರೆಕ್ ಹೋಗ್ತೀನಿ ಅಂತ ಇವತ್ತಿನ ಜನ್ರೇಷನ್ ಅವರು trekking ಬಗ್ಗೆ ಸಾಕಷ್ಟು ಒಂದು ಒಲವನ್ನ ತೋರಿಸ್ತಾ ಇದ್ದಾರೆ, ಟ್ರೆಂಡ್ ಕೂಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಒಂದು ಕರೆಕ್ಟ್ ಆದಂತಹ ಒಂದು ಗೈಡೆನ್ಸ್ ಇರೋದಿಲ್ಲ. ಯಾವ ಟೈಮಲ್ಲಿ ಎಲ್ಲಿ ಹೋಗ್ಬೇಕು, ಯಾವ ಸೀಸನ್ ಅಲ್ಲಿ ಯಾವ trekking ಮಾಡಬೇಕು, ಯಾವ ಪ್ಲೇಸಸ್ನ ವಿಸಿಟ್ ಮಾಡಬೇಕು ಟ್ರೆಕ್ಕಿಂಗ್ಗೋಸ್ಕರ ಅಂತಂದು. ಸೊ trekking ಅಂತ ಬಂತಂದ್ರೆ ಕೇವಲ ಒಂದಿಷ್ಟು ಎಕ್ವಿಪ್ಮೆಂಟ್ಸ್ನ ತಗೊಂಡು ಹೋಗೋದಲ್ದೇನೆ ಬೇರೆ ಏನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ, ಯಾವ ಸೀಸನ್ಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಏನೇನೇನ್ ಮಾಡ್ಬೇಕಾಗತ್ತೆ ಅಲ್ಲಿ ಅನ್ನೋದನ್ನ ಹೇಳೋದಾದ್ರೆ.
ನೀವೊಂದು ಮಾತು ಹೇಳಿದ್ರಿ, ಇಂಟ್ರೆಸ್ಟ್ ಇರೋರು ಅಂತ.
ಹಾ.
ನಿಜವಾಗ್ಲೂ ಇಂಟ್ರೆಸ್ಟ್ ಇರೋರು ಹೋಗ್ತಿದಾರೆ ಟ್ರೆಕ್ಕಿಂಗಿಗೆ ಅಂತ ಯೋಚನೆ ಮಾಡಿ. ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಇದೊಂದು ತುಂಬ ದೊಡ್ಡ ತೊಂದರೆ ಆಗಿಬಿಟ್ಟಿದೆ.
ಹಾ.
ಒಂಥರ ಒಳ್ಳೇದಾಯಿತು, ಸಾಕಷ್ಟು ಜನಕ್ಕೆ ಇನ್ಫಾರ್ಮೇಷನ್ ಹೋಗುತ್ತೆ, ಎಲ್ಲೆಲ್ಲಿ ಏನೇನಿದೆ ಎಲ್ಲ ಸಿಗತ್ತೆ.
ಹ್ಮ್ ಹ್ಮ್
ಆದರೆ ಅಲ್ಲಿ ಹೋಗಿ ಅಂತಂದ್ಬಿಟ್ಟು ಒಂದು ಸೆಲ್ಫಿ ತೆಕ್ಕೊಂಬರೋದಕ್ಕೆ ಅಷ್ಟಕ್ಕೆ ಲಿಮಿಟ್ ಅಂತ ಅನ್ಕೋತಿದ್ದಾರೆ ಜನ.
ಹ್ಮ್ ಹ್ಮ್
That's a very bad. ಇದು ನಾವು ನೋಡಿ, ನಾನು trekking ಶುರು ಮಾಡಿದ್ದು ನನ್ನ 12-13ನೇ ವಯಸ್ಸಿಗೆ ನಾನು trekking ಶುರು ಮಾಡಿದೆ. ನಾವು ಹೋಗ್ತಾ ಇದ್ದಿದ್ದು ಬಂಡೀಪುರ, ನಾಗರಹೊಳೆ ಈ ಥರ ಜಾಗಗಳಿಗೆ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋಗ್ತಾ ಇದ್ದಿದ್ದು ನಾವು trekking ಒಂದೇ ಅಲ್ಲ,
ಹ್ಮ್
ನಮಗೆ ಅಲ್ಲಿ ಪಕ್ಷಿಗಳ ಬಗ್ಗೆ, ಗಿಡಗಳ ಬಗ್ಗೆ, ಮರಗಳ ಬಗ್ಗೆ, ಅಲ್ಲಿ ಒಂದು ಫಿಸಿಕ್ಸ್ ವರ್ಕ್ ಆಗುತ್ತೆ ಫಾರೆಸ್ಟಲ್ಲಿ, ಒಂದು ಕೆಮಿಸ್ಟ್ರಿ ಇರುತ್ತೆ, ಒಂದು ಬಾಟ್ನಿ, ಝುವಾಲಜಿ ಎಲ್ಲವುದೂ ಇರುತ್ತೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಹೋಗ್ತಾ ಇದ್ದಿದ್ದು ನಾವು.
ಹ್ಮ್.
ಇವಾಗ ಫಾರ್ ಎಕ್ಸಾಂಪಲ್ ಇವಾಗ Kumara Parvatha is a very good trekking range. ಅದು ಈಗ ಒಂದು 10 ವರ್ಷದ ಹಿಂದೆ ಮೇಲೇ ಹೋಗಿ ಹಾಲ್ಟ್ ಆಗ್ಬೋದಿತ್ತು. ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತುಂಬ ಚೆನ್ನಾಗಿ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. I am really proud of them. ಯಾಕೆ ಅಂದರೆ ಮುಂಚೆ ಹೋಗಿ ಎಲ್ಲಿ ಬೇಕಾದ್ರೂ ಹಾಲ್ಟ್ ಆಗೋದು, ಅಲ್ಲಿ ಜನಗಳು ಜಾತ್ರೆ ಮಾಡೋರು ಎಲ್ಲವುದು ಇವಾಗ ಕಂಟ್ರೋಲ್ ಆಗಿದೆ.
ಹ್ಮ್
ಸೊ ನನ್ನ ಜೊತೆ ಯಾರೋ ಒಂದು 5-6 ಜನದ್ದೊಂದು ಬ್ಯಾಚ್ ಕರ್ಕೊಂಡು ಹೋಗಿದ್ದಿತ್ತು. ಆ 5-6 ಜನದ ಬ್ಯಾಚಲ್ಲಿ ಒಂದಿಬ್ಬರು ನನ್ನ ಜೊತೆ ಸ್ಲೋ ಆಗಿ ಟ್ರಕ್ ಮಾಡ್ಕೊಂಬಂದರು. ಮಿಗ್ದವ್ರು ನಾವು ಫಸ್ಟು ನಾವು ಫಸ್ಟು ಅಂತ ಓಡ್ಕೊಂಡೋಗಿ ಮೇಲ್ಗಡೆ ಪೀಕಲ್ಲೇ ಹಾಲ್ಟ್ ಆಗಿಬಿಟ್ರು ಅವತ್ತು.
ಹ್ಮ್ ಹ್ಮ್
ನಾವಿನ್ನು ಮಧ್ಯದಲ್ಲಿ ಅಲ್ಲಿ ಭಟ್ರ ಮನೆ ಅಂತಿದೆ, ಗಿರಿಗದ್ದೆ ಭಟ್ರ ಮನೆ ಅಂತ, ಅಲ್ಲಿ ಹಾಲ್ಟ್ ಆಗಿದ್ದೀವಿ. ನಾವು ಅಲ್ಲಿಂದ ಮಾರನೇ ದಿನ ಬೆಳಗ್ಗೆ ಎದ್ದು ಹೊರಡೋ ಅಷ್ಟೊತ್ತಿಗೆ ಅವರಾಗಲೇ ಇಳ್ಕೊಂಡು ಬರ್ತಾಯಿದ್ದಾರೆ. ಹೆಂಗೆ ನಾವೇ ಫಸ್ಟು ನಾವೇ ಫಸ್ಟು ಅಂತ ಕೇಳಿದೆ.
ಹ್ಮ್.
ಏನು ಮಾಡಿದ್ರಿ, ಏನು ನೋಡಿದ್ರಿ? ಏನು ನೋಡೋದಿತ್ತು,
ಪೀಕಿಗೆ ಹೋದ್ವಿ, ಫೋಟೋ
ಹೋದ್ವಿ, ಹಾಲ್ಟ್ ಆದ್ವಿ, ಸಖತ್ತಾಗಿತ್ತು, ಹಾಲ್ಟ್ ಆದ್ವಿ, ವಾಪಸ್ ಬಂದ್ವಿ.
ಹಾ
ಆಯ್ತಪ್ಪ, ನಾವು ಹಾರೋ ಹಾವು ನೋಡಿದ್ವಿ.
ಹಾ
ಹಾರೋ ಹಾವು ಹಾವು ಹಾರೋದ್ ಗ್ಲೈಡಿಂಗ್ ಸ್ನೇಕ್ ಇದೆ ಗೊತ್ತಾ ಕರ್ನಾಟಕದಲ್ಲಿ?
ಹಾರತ್ತೆ, ಹೌದು.
ಓಕೆ, ಹಾರೋ ಹಾವು ನೋಡಿದ್ವಿ.
ಹಾ.
ಆಮೇಲೆ ಮಲೆನಾಡು ಸ್ಕ್ವಿರಲ್ ನೋಡಿದ್ವಿ.
ಹ್ಮ್ ಹ್ಮ್.
ಅಷ್ಟೇ ಸಾಕು ನಮಗೆ. ಆಮೇಲೆ ಅಲ್ಲೆಲ್ಲ ಒಂದಿಷ್ಟು ಸೀತಾಳೆ ಹೂವು ಅಂದರೆ ಆರ್ಕಿಡ್ಗಳು, ಅದನ್ನೆಲ್ಲ ನೋಡ್ಕೊಂಡು ಹೋಗಿದ್ವಿ. ಇವ್ರು ಏನೂ ನೋಡಿಲ್ಲ, ನಾನೇ ಫಸ್ಟು. ನಾನು ಹೇಳಿದೆ, ಮನೆಯಲ್ಲಿ AC ಇದೆ ಅಲ್ವಾ? ಹ್ಞೂ AC ಇದೆ. ಅವರು ಸ್ವಲ್ಪ ಸಫಿಸ್ಟಿಕೇಟೆಡ್ ಜನ.
ಸಫಿಸ್ಟಿಕೇಟೆಡ್ ಇದ್ರು. ಹಾ.
AC ಇದೆ ಅಲ್ವಾ? ಹಾಂ AC ಇದೆ. ಒಂದು ಕೆಲಸ ಮಾಡಿ, ಒಂದು ದೊಡ್ಡದೊಂದು ಫೋಟೋ ಹಾಕ್ಕೊಂಬಿಡಿ, ಈ ಕುಮಾರ ಪರ್ವತದ್ದು ಯಾವ್ದಾರ ಥ್ರೆಡ್ಮಿಲ್ ಇದೆ ಅಲ್ವಾ, ಅದ್ರ ಮೇಲೆ ರನ್ ಮಾಡಿ, ನೀವು ಯಾಕೆ ಕಾಡಿಗೆ ಬರ್ತೀರಾ ಅಂತ.
ಹ್ಮ್. ಬ್ಯಾಕ್ ಡ್ರಾಪ್. ಹಾ. ಟ್ರೆಕ್ ಮಾಡೋ ಅನುಭವ ಸಿಕ್ಕಂಗಾಗತ್ತೆ ಅಂತ.
ಹಾಂ ಅಲ್ವಾ, ಏನೂ ನೋಡ್ದಲ್ಲಿ. ಇವಾಗ trekking ಅಂತ ನಾವು ಹೋಗೋದು ಅಲ್ಲಿ ಒಂದು ಎನ್ವೈರ್ಮೆಂಟನ್ನು ಎಂಜಾಯ್ ಮಾಡೋದಕ್ಕೆ. ಅಲ್ಲಿ ಬರ್ತಾರೆ, ಆಡಿಯೋ ಹಾಡುಗಳು ಹಾಕ್ಕೊಂಡು ಬಂದ್ಬಿಡ್ತಾರೆ. ಸರಿ, ಅಲ್ಲಿ ಯಾವುದೋ ಒಂದು ಸಣ್ಣ ಸಿಕಾಡ ಅಂತ ಒಂದು ಸಿಕಾಡ ಗೊತ್ತಾ ನಿಮಗೆ?
ಹ್ಮ್.
ಕ್ರಿಕ್ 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 ಅಂತ ಸೌಂಡ್ ಮಾಡುತ್ತಲ್ಲ, ಅದ್ರದ್ದು ವಿಷಯ ಗೊತ್ತಾ ನಿಮಗೆ?
ಹಾ ಹಾ, ಸೌಂಡ್ ಮಾಡ್ತಾ ಇರತ್ತೆ, ಹೌದು. ಹಾ.
ಅದು ನೋಡಿ, ಇದೊಂದು ಸಣ್ಣ ಇನ್ಸ್ಟೆನ್ಸ್ ಹೇಳ್ತೀನಿ.
ಹೌದು.
ಆ ಸಿಕಾಡ ನಮ್ಗೆ ಇದ್ದಕ್ಕಿದ್ದಾಗೆ ಕಾಡಲ್ಲಿ ಮಳೆ ಬರೋ ಹಾಗಾದರೆ ಅಥವಾ ಕತ್ಲಾಗ್ತಿದ್ರೆ ಸಿಕಾಡ ಸೌಂಡ್ಗಳು ಶುರು ಆಗುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್.
ಅದು ಮೊಟ್ಟೆ ಇಡುತ್ತೆ, ಮೊಟ್ಟೆ ಹುಳ ಆಗತ್ತೆ, ಮೊಟ್ಟೆ ಗಿಡ ಇದು ಮರದ ಎಲ್ಲ ಒಂದು ಹೋಲಲ್ಲಿ ಇಡತ್ತೆ.
ಇಡುತ್ತೆ. ಹಾ.
ಅದು ಹುಳ ಆಗಿಬಿಟ್ಟು ಸೀದಾ ನೆಲದ ಒಳಗಡೆ ಹೋಗುತ್ತೆ.
ಹ್ಮ್.
You won't believe, ಆ ನೆಲದ ಒಳಗಡೆದು 3 ವರ್ಷದಿಂದ 18 ವರ್ಷದ ತನಕ ಹೈಬರ್ನೇಟ್ ಆಗತ್ತೆ.
ಓ.
ಆಮೇಲೆ ಹೊರಗಡೆ ಬರುತ್ತೆ.
ಓಕೆ.
ಅಂದರೆ ಒಂದು 500 ಪ್ರಭೇದಗಳಿವೆ ಸಿಕಾಡದಲ್ಲಿ.
ಹಾ ಹಾ.
ಅದರಲ್ಲಿ ಒಂದು ಪ್ರಭೇದ 18 ವರ್ಷ ತಗೊಳುತ್ತೆ.
ಪ್ರಭೇದ
ಮೊಟ್ಟೆ ಆಗಿ ಹೊರಗಡೆ ಬಂದು ನೆಲದ ಒಳಗಡೆ ಸೇರ್ಕೊಂಡು ಮಣ್ಣಲ್ಲಿ ಗೂಡು ಕಟ್ಕೊಂಡು, ಅದು ಈ ನಮ್ಮ ರೇಷ್ಮೆ ಗೂಡು ಕಟ್ಟತ್ತಲ್ಲ ಆ ಥರ, ಅಂದರೆ ರೇಷ್ಮೆ ಗೂಡೇ ಅಲ್ಲ, ಆ ಥರ ಒಂದು ಕಕೂನ್ ಒಳಗಡೆ ಸೇರ್ಕೊಂಡು ಅಲ್ಲಿಂದ ಅದು ಹೊರಗಡೆ ಬರೋದಕ್ಕೆ 18 ವರ್ಷ ತಗೊಳುತ್ತೆ.
ಹೊರ ಬರೋದಕ್ಕೆ. ಹಾ. ಹ್ಮ್.
ನೋಡಿ, ಇದೆಲ್ಲ ಈ ಥರದ್ದೊಂದು ಸಣ್ಣ ಸಣ್ಣ ವಿಷಯಗಳಿರುತ್ತೆ.
ಇದು ಯಾವ್ದ್ರ ಕಡೆನೂ ಗಮನ ಕೊಡೋದಿಲ್ಲ.
ಯಾವುದು ಗಮನ ಇಲ್ದಲೆ ನಾನು ಓಡ್ಕೊಂಡು ಹೋದೆ, ಅಲ್ಲಿ ನಿಂತ್ಕೊಂಡೆ, ಮೇಲ್ಗಡೆಯಿಂದ ಒಂದು ಫೋಟೋ ತೆಗೆದೆ, ಸೆಲ್ಫಿ ತೆಕ್ಕೊಂಡೆ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದೆ, ನಂಗೆ ಇಷ್ಟು ವ್ಯೂ ಬಂತು.
ಹ್ಮ್
ಒಂದು ಕಾಲ ಇತ್ತು, ನಾವು ಟ್ರೆಕ್ಕಿಂಗೆಲ್ಲ ಹೋಗ್ತಿದ್ದಾಗ ನನ್ನ ಫ್ರೆಂಡ್ಸ್ ಯಾರನ್ನಾರ ಕರೆದ್ರೆ ಬನ್ರೋ, ನಾನು ಒಬ್ಬನೇ ಹೋಗ್ತೀನಿ ಬನ್ನಿ ಅಂದರೆ ಎಷ್ಟು ಖರ್ಚಾಗತ್ತೆ?
ಹ್ಮ್
ಆಗತ್ತೆ ಒಂದು 3,000ದಿಂದ 4,000 ರೂಪಾಯಿ ಹಿಮಾಲಯಕ್ಕೆ ಹೋಗಿ ಬರೋದಕ್ಕೆ. ಅಷ್ಟೆಲ್ಲ ದುಡ್ಡಿಲ್ಲ, ನಿಜವಾಗ್ಲೂ ದುಡ್ಡುಗಳು ಇರ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ನನ್ನ ಸರ್ಕಲ್ ಬಿಟ್ಟು ಬೇರೆ ಯಾರಿಗೂ ನಾನು ಹೇಳೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಎಲ್ಲಿ ಹೇಳೋದು, ಹೇಗೆ ಹೇಳೋದು? ಸೋಷಿಯಲ್ ಮೀಡಿಯಾ ಬಂದಮೇಲೆ ನನ್ನ ಜೊತೆ ತುಂಬ ಜನ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ. ದಿನಕ್ಕೊಂದು 2-3 ಫೋನ್ ಇರುತ್ತೆ. ನಾನೆಲ್ಲ ಯಾವುದೋ trekking ಹೋಗ್ತಾಯಿದ್ದೀನಿ, ನಿಮ್ಮಿಂದ ಒಂದಿಷ್ಟು ಇನ್ಸ್ಟ್ರಕ್ಷನ್ ಬೇಕು ಅಂತ ಖುಷಿಯಾಗಿ ಹೇಳ್ತಿದ್ದು ನಾನು.
ಹ್ಮ್ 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 ಹ್ಮ್
ಅಥವಾ ನಾನು ನಿಮ್ಮ ನೆಕ್ಸ್ಟ್ ಹೋಗ್ಬೇಕಾದ್ರೆ ನಿಮ್ಮ ಜೊತೆ ಬರ್ತೀನಿ ಅಂತಾರೆ, ಬನ್ನಿ. ನನ್ನ ಜೊತೆ ಬರಬೇಕಾದ್ರೆ 2 ತಿಂಗಳು ಮುಂಚೆನೇ ಪ್ರಿಪ್ರೇಷನ್ ಶುರು ಮಾಡಿಸ್ತೀನಿ. ಮೆಂಟಲಿ, ಫಿಸಿಕಲಿ, ಅದು ಏನೇನಿದೆಯೋ ಅದೆಲ್ಲ ಥರದ ಪ್ರಿಪ್ರೇಷನ್ಸು ಆಗಿರಬೇಕು ಅವರು.
ಹ್ಮ್ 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 ಹ್ಮ್.
ಲಾಸ್ಟ್ ಮಿನಿಟಲ್ಲಿ ಬಂದು ನಾನು ಜಾಯ್ನ್ ಆಗ್ತೀನಿ ಅಂದರೆ ಬೇಡ ಅಂತೀನಿ. ಯಾರಿಗೆ ಓಕೆ ಅಂತೀನಿ ಅಂದರೆ ನನ್ನ ಜೊತೆ ಹಿಂದೆ ಒಂದು 2-3 ಸತಿನಾರು ಬಂದಿರೋರು ಎಕ್ಸ್ಪೀರಿಯೆನ್ಸ್ ಇದ್ದರೆ ಅವ್ರಿಗೆ ಮಾತ್ರ ಓಕೆ.
ಅಂದ್ರೆ ನೀವು ವರ್ಕ್ಶಾಪನ್ನು ಮಾಡ್ತೀರಾ ಸರ್ ಅದಕ್ಕೆ ಅಂತ?
ಒಂಥರ ವರ್ಕ್ಶಾಪೇನೆ, ವರ್ಕ್ಶಾಪ್ ಅಂತೇನು ಮಾಡಲ್ಲ.
ಓಕೆ, ನಾವು ಮಾತಾಡೋಣ ಅದ್ರ ಬಗ್ಗೆ ಆಮೇಲೆ.
ಅಲ್ಲಲ್ಲ, ವರ್ಕ್ಶಾಪ್ ಏನಲ್ಲ ಅದು, ಒಟ್ಟಿನಲ್ಲಿ ವರ್ಕ್ಶಾಪ್ ಥರನೇ ಮಾಡಿಸ್ತೀನಿ.
ಹಾಂ ಸರ್, ಓಕೆ, ಹಾಂ ಹಾಂ. ಸೊ ನೀವು ಹೇಳಿದ್ರಿ 12 ವರ್ಷ, 12ನೇ ವರ್ಷ, 13ನೇ ವರ್ಷದಿಂದ ನೀವು trekking ನ ಸ್ಟಾರ್ಟ್ ಮಾಡಿದ್ದು ಅಂತಂದು. ಇವತ್ ನಾಳೆ ನೀವು ನೋಡಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ರೀಲ್ಸ್ಗಳು ಬರುತ್ತೆ. ಒಂದು ಪೀಕಿಗೆ ಹೋಗ್ಬೇಕಂತಂದ್ರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋ ರೀಲ್ಸ್ ನೋಡ್ಕೊಂಡೇ ಜನಗಳು ಬಂದ್ಬಿಟ್ಟಿರ್ತಾರೆ. ನಮಗೆ ಕಾಲಿಡೋದಕ್ಕೂ ಕೂಡ ಜಾಗ ಇರೋದಿಲ್ಲ, ಒಂದು ಪೀಸ್ ಆಫ್ ಮೈಂಡ್ ಅಂತ ಕೂಡ ಇರೋದಿಲ್ಲ. ಸೊ ನೀವು ಮಾಡ್ತಾ ಇದ್ದಂತಹ ಕಾಲದಲ್ಲಿ ಟ್ರೆಕ್ಕಿಂಗಿಗೂ ಇವಾಗ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಆಗ್ತಾ ಇರುವಂತಹ ಟ್ರೆಕ್ಕಿಂಗಿಗೂ ಎಷ್ಟೆಲ್ಲ ಡಿಫ್ರೆನ್ಸ್? ಒಂದ್ ಡಿಫ್ರೆನ್ಸ್ ಹೇಳಿದ್ರೆ ನೀವು ಫೋಟೋಗೋಸ್ಕರ, ರಿವ್ಯೂಸ್ಗೋಸ್ಕರ ಮಾಡ್ತಾರಂತ, ಅದನ್ನ ಹೊರತುಪಡಿಸಿದ್ರೆ ಬೇರೆ ಏನು?
ಅಲ್ಲ, ಇವಾಗ ನೀವು ಹೇಳಿದ್ರಿ ನಮಗಲ್ಲಿ ಜಾಗ ಇರಲ್ಲ ಅಂತ, ಅದು ತಪ್ಪಲ್ವಾ?
ಹ್ಮ್.
ಯಾಕೆ ಹೇಳಿ?
ಯಾಕೆ?
ಅವರು ನಿಮ್ಮ ಹಾಗೆ ಬಂದಿರೋರು ಅಲ್ವಾ? ಎಲ್ಲರೂ ಬರಬೇಕು, ಎಲ್ಲರೂ ನೋಡಬೇಕು.
ಹಾ.
ಅದ್ರ ಬಗ್ಗೆ ನಾವು we should not comment.
ಹ್ಮ್ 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 ಹ್ಮ್
ಯಾಕಂದ್ರೆ ಬರಲಿ, ಜನ ಬರಲಿ, ಆದರೆ ಹೇಗಿರಬೇಕು ಅಲ್ಲಿ ಹಾಗಿದ್ದರೆ ಚೆನ್ನಾಗಿರತ್ತೆ ಅವರು ಅಷ್ಟೆ.
ಹ್ಮ್ ಹ್ಮ್
ಸೊ ನಾವುಗಳು ಮುಂಚೆ ಹೋಗ್ತಾ ಇದ್ದಿದ್ದು ನಮ್ಮ ವೆಸ್ಟರ್ನ್ ಘಾಟ್ಸಲ್ಲೇ.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ಕುದುರೆಮುಖ, ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಒನ್ ಡೇ trekking ಮಾಡಿಟ್ಟಿದ್ದಾರೆ ಅದನ್ನು. ನಾವು ಹೋಗ್ತಾ ಇದ್ದಿದ್ದು 4 ದಿನ 5 ದಿನ.
ಹ್ಮ್
ಇಲ್ಲಿ ನಾವು ಬೆಳ್ತಂಗಡಿ ಕಡೆಯಿಂದ ಶುರು ಮಾಡ್ಕೋತಿದ್ವಿ trekking.
ಹ್ಮ್
ಫುಲ್ಲು ಕಾಡು ಒಳಗೆ ನಡ್ಕೊಂಡು ಅಲ್ಲೆಲ್ಲೋ ಹಾಲ್ಟ್ ಆಗೋದು, ಅಲ್ಲಿಂದ ನೆಕ್ಸ್ಟ್ ಇನ್ನೆಲ್ಲೋ ಹೋಗಿ ಹಾಲ್ಟ್ ಆಗೋದು, ಆಮೇಲೆ ಬೇಸು, ಹೀಗೆ 4-5 ದಿನ ಎಲ್ಲ ಹೋಗ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ತುಂಬ ಚೆನ್ನಾಗಿರೋದು. ಅವಾಗ ಜನ ಇರ್ತಿರ್ಲಿಲ್ಲ ನೀವು ಹೇಳ್ದಾಗೇ.
ಪೀಸ್ ಆಫ್ ಮೈಂಡ್ ಇರ್ತಾ ಇತ್ತು.
ಪೀಸ್ ಆಫ್ ಮೈಂಡ್ ಅನ್ನೋದು ನೀವು ಜನ ಇರಲಿ ಇಲ್ದಲೇ ಇರಲಿ ಅದು ಬೇರೆಯೇ.
ಹಾ.
ಅದು ಪೀಸ್ ಆಫ್ ಮೈಂಡ್ ಅದು ಇಂಟರ್ನಲ್ಲಾಗೇ ಇರಬೇಕು ಯಾವತ್ತು. ನೀವು ಒಬ್ಬ ಟ್ರಾವೆಲರ್ ಆದರೆ ನಿಮಗೆ ಇಂಟರ್ನಲ್ಲಾಗಿ ನಿಮಗೆ ಪೀಸ್ ಫೈಂಡ್ ಕಂಡುಹಿಡಿಯೋರಾದರೆ ಮಾತ್ರ ನೀವು Travel ಮಾಡೋಕ್ಕಾಗೋದು.
ಮಾಡೋಕ್ಕಾಗತ್ತಾ? ಓಕೆ.
ಇಲ್ಲಾಂದರೆ ಎಲ್ಲ ಕಡೆ ಜನಜಂಗುಳಿ ಇದ್ದೇ ಇರುತ್ತೆ.
ಹ್ಮ್
ಜನಜಂಗುಳಿ ಇಲ್ಲ ಅಂದ್ರೂ ಇವಾಗ ನೀವು ನನ್ನನ್ನು ಇದು ಶುರುವಾಗೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳಿದ್ರಿ ನೀವು, ಸೀರಿಯಲ್ದು ಇದನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ.
ಹ್ಮ್
ಇವಾಗ ನಾನು ಅಲ್ಲೆಲ್ಲ trekking ಹೋಗಿದ್ದೀನಿ.
ಹ್ಮ್
ಓ, ಸೀರಿಯಲ್ದು ಇವತ್ತು ಡೇಟ್ ಕೊಟ್ಟಿದ್ದೆ, ಆ ಗಡಿಬಿಡಿ, ಅಯ್ಯೋ ಅದೇನಾಯಿತು, ಆ ಗಡಿಬಿಡಿ ಇಟ್ಕೊಂಡ್ರೆ ನೀವು ಪಕ್ಕದಲ್ಲಿ 1000 ಜನ ಇದ್ದರೂ ಅಷ್ಟೇ, ನೀವು ಒಬ್ಬರೇ ಇದ್ದರೂ ಅಷ್ಟೇ ಅಲ್ವಾ?
ಹ್ಮ್ ಕರೆಕ್ಟ್.
ಯಾವಾಗಲೂ ನಾವು ನಮ್ಮ ಪೀಸನ್ನು ನಾವು ಇಂಟರ್ನಲ್ಲಾಗೆ ಫೈಂಡ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದ್ದು, ಬರೋರು ಬರಲಿ ಜನ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಾವು ನಮ್ಮ ಪಾಡಿಗೆ ನಾವು ಇರೋಣ.
ಹ್ಮ್
ಸುಮಾರು ಜನ ಕೇಳ್ತಾರೆ, ಎಷ್ಟು ಜನ ಬಂದಿರ್ತಾರಲ್ಲಿ, ಅದನ್ನು ಕಟ್ಕೊಂಡು ಏನು,
ಹ್ಮ್ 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 ನಮಗೆ
ನೀನೊಬ್ಬ ಇಂಡಿವಿಜುವಲ್ಲು, ನಾನೊಬ್ಬ ಇಂಡಿವಿಜುವಲ್ ಅಷ್ಟೆ.
ಹ್ಮ್ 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 ಹೌದು.
ಅಲ್ಲಿ ಎಷ್ಟಾರ ಜನ ಬಂದಿರಲಿ, ಎಷ್ಟಾರ ಇರಲಿ, ಏನಾರ ಇರಲಿ ಅಲ್ವಾ? ಇಂಟರ್ನಲ್ಲಾಗಿ ನಾವು ನಮ್ಮ ಶಾಂತಿ ಸಮಾಧಾನಗಳನ್ನು ಹುಡುಕೊಂಡ್ರೆ ನಾವು Travel ಯಾವತ್ತೂ ಸುಖವಾಗಿ ಮಾಡ್ಬೋದು, ಇಲ್ಲಾಂದ್ರೆ ಆಗಲ್ಲ.
ಏನೇನು ಚಾಲೆಂಜಸ್ ಬರ್ಬೋದು ಸರ್ ಇವಾಗ trekking ಮಾಡಬೇಕು ಅಂತಂದ್ರೆ? ಮೇಜರ್ ಆಗಿ ಬರೋದು ಸಣ್ಣ ಪುಟ್ಟ ಚಾಲೆಂಜಸ್ ನಮಗೆ ಅಲ್ಲಿ ಹೋಗುವಾಗ ಇದು ಆಯ್ತಂದ್ರೆ ನಾವು ಅದನ್ನ ಮಾಡ್ಕೊಂಡು, ಬಟ್ ಮೇಜರ್ ಚಾಲೆಂಜಸ್ ಬರಬೇಕು, ಇದಕ್ಕೆ ಪ್ರಿಪೇರ್ ಆಗಲೇಬೇಕು ಅಂತಂದ್ರೆ.
ಫಿಸಿಕಲ್
ಹ್ಮ್
ಫಿಟ್ನೆಸ್ ಯಾವುದೇ trekking ಆಗಲಿ ಫಸ್ಟು ಫಿಸಿಕಲ್ ಫಿಟ್ನೆಸ್ ಇರಬೇಕು. ಹತ್ತಕ್ಕೆ ಆಗಲ್ಲ ಅಂತಲ್ಲ, ನೀವು ಡೈಲಿ ನಾನು ನಾರ್ಮಲಾಗಿದ್ದೀನಿ ಇವಾಗ, ನಾನೇ ನಮ್ಮ ಎಡಿಟರ್ ನವೀನ್ ಸಾಗರ್ ನನ್ನ ಬಗ್ಗೆ ಒಂದು ಹೇಳ್ತಿರ್ತಾರೆ, ಅವರು kiranvati
ಹ್ಮ್ ಹ್ಮ್
ಹೋದರೆ ಎವರೆಸ್ಟು, ಇಲ್ಲಾಂದರೆ ಎವರೆಸ್ಟು ಅಂತ. ನಾನು ಭಯಂಕರ ಸೋಮಾರಿ, ನಾನು ಯಾವತ್ತೂ ಫಿಸಿಕಲ್ ಏನೂ ಮಾಡಲ್ಲ.
ಓಕೆ ಅಂತ. ಹಾಂ.
ನಾನು trekking ಹೋಗಿ ಬರ್ತೀನಿ, ಬಂದುಬಿಟ್ಟು ನೆಕ್ಸ್ಟ್ ಇಲ್ಲೇನೋ ಬ್ಯುಸಿ ಆಗ್ತೀನಿ, ನಾನು ಒಂದು ವಾಕಿಂಗ್ ಮಾಡಲ್ಲ, ಏನಿಲ್ಲ. ಅದೆಲ್ಲ ಪರ್ಸ್ನಲ್ಲಾಗಿ ಇತ್ತು, ಅದನ್ನು ಹೇಳಬಾರ್ದಿತ್ತು.
ಹ್ಮ್ ಹ್ಮ್ <laughs> ಹೇಳ್ಬಿಟ್ಟೆ ಸರ್, ಇವಾಗ ಡೀಟೇಲ್ ಆಗಿ ಹೇಳ್ಬಿಟ್ಟೆ.
ಯಾಕೆಂದರೆ ನಾನು ನನ್ನ ಗ್ರೂಪ್ ಅಂತ ಹೇಳಿದ್ನಲ್ಲ, ಅಲ್ಲಿ ಡೈಲಿ ಯಾರ್ಯಾರಿದ್ದಾರೋ ಗ್ರೂಪಲ್ಲಿ ಅವ್ರಿಗೆಲ್ಲ ರಿಪೋರ್ಟ್ ಕಳ್ಸೋಕ್ಕೆ ಹೇಳ್ತೀನಿ, ಎಷ್ಟು ವಾಕ್ ಮಾಡಿದ್ರಿ ಅಂತ.
ಹಾಂ. ಓಕೆ.
ಪ್ರತಿಯೊಬ್ಬರನ್ನೂ ವಿಚಾರಿಸ್ಕೋತೀನಿ ಅಲ್ಲಿ.
ಹಾಂ ಹಾಂ ಹಾಂ.
ಇಷ್ಟು ಎಕ್ಸಸೈಸ್ ಆಗಬೇಕು, ಇಷ್ಟು ವಾಕಿಂಗ್ ಆಗಬೇಕು, ಡೈಲಿ ಸ್ಟ್ರೆಚ್ ಎಕ್ಸಸೈಸ್ಗಳು ಮಾಡಿಸ್ತೀನಿ.
ಹ್ಮ್ ಹ್ಮ್
ಅಂದರೆ ಇನ್ಸ್ಟ್ರಕ್ಷನ್ಸಲ್ಲಿ ಹೇಳ್ತಾನೆ ಇರ್ತೀನಿ.
ಹ್ಮ್
So physical fitness is most important when we are travelling. Second one is not very important, but 95% depend on it. 5% ನಿಮ್ಮ ಫಿಸಿಕಲ್ ಫಿಟ್ನೆಸ್ ಇದ್ದರೆ ಇನ್ನು 95% ಮೆಂಟಲ್ ಪ್ರಿಪ್ರೇಷನ್.
ಹ್ಮ್ ಹ್ಮ್ ಹ್ಮ್
ಅದು ನಾವು ಯಾವಾಗ ಹತ್ತಬಲ್ಲೆ ಅನ್ನೋ ಒಂದು ಶಕ್ತಿ ತಲೆನಲ್ಲಿರುತ್ತೋ ಆವಾಗ ಆಟೋಮೆಟಿಕ್ಕಾಗಿ ಎಲ್ಲವುದು ಆಗತ್ತೆ.
ಹ್ಮ್
ಆ 95% ಮೇಲೆ ಇನ್ನು 5% ಡಿಪೆಂಡ್ ಆಗಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು physically I am totally unfit.
ಹ್ಮ್ ಹ್ಮ್
ನಾನು ಯಾವತ್ತೂ ಎಕ್ಸಸೈಸ್ ಮಾಡೋವನಲ್ಲ, ವಾಕಿಂಗೂ ಮಾಡೋವನಲ್ಲ.
ಹ್ಮ್
ನಾನು ಯಾಕೆ ಹೋಗ್ತೀನಿ ಅಂದರೆ ಆ 95% ಮೇಲೆ ನನ್ನ ನಂಬಿಕೆ ಇಟ್ಕೊಂಡು ಹೋಗೋದು ನಾನು.
ನಂಬಿಕೆ ಇಟ್ಕೊಂಡು.
ಆ 95% ನನ್ನನ್ನು ಡ್ರೈವಿಂಗ್ ಫೋರ್ಸ್, ಅದು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಅದು ಕಾರಣ. ಕಾಲು ನೋವ್ತಿರತ್ತೆ, ಬೇರೆಯವರೆಲ್ಲ ಆರಾಮಾಗಿ ಹತ್ತುತ್ತಿರ್ತಾರೆ, ನನಗೆ ಕಾಲು ನೋವ್ತಿರತ್ತೆ, ಆದರೆ ಹೇಳ್ಕೊಳ್ಳಲ್ಲ, I am fit ಅಂತ.
ಹಾಂ ಹಾಂ.
ಇದು ಫಿಸಿಕಲ್ ಫಿಟ್ನೆಸ್ಸು ಮತ್ತು ಮೆಂಟಲ್ ಇದು ನಮಗೆ ತುಂಬ ಇಂಪಾರ್ಟೆಂಟು. trekking ಹೋಗೋದಕ್ಕೆ ಮುಂಚೆ ಬೇಕಾಗಿದೆ.
ಓಕೆ, ಸೊ trekking ಅಂತಂದು ಇವಾಗ ಪ್ಲಾನ್ ಮಾಡ್ಕೊಳ್ತಾರೆ. ನಾನು ಎಷ್ಟೊಂದು ಜನ ನೋಡಿ, ಇವನ್ ನಾವು ಕೂಡ ಹಾಗೆ ಮಾಡ್ತೀವಿ. trekking ಎಲ್ಲರೂ ಹೋಗ್ಬೇಕು ಅಂತಂದ್ರೆ, ಇವಾಗ ಒಂದು ಆಫೀಸ್ ಕಡೆಯಿಂದ ಹೋಗ್ಬೇಕು ಅಂತಂದ್ರೆ, ಇವಾಗ ಓಕೆ ಚಿಕ್ಕಮಗಳೂರು ಹೋಗ್ತಾ ಇದೀವಿ, ಅಲ್ಲೇ ಒಂದು ಎತ್ತಿನ ಭುಜ ಇದೆ, ಅಲ್ಲೇ ಟ್ರೆಕ್ ಮಾಡ್ಬಿಡೋಣ ಅಂತ ಅನ್ಕೊಳ್ತಾರೆ. ಅದಕ್ಕೆ ಏನು ಅದಕ್ಕೆ ಬೇಕಾಗಿದ್ದಂಥದ್ದು ಏನು ನಾವು ತಗೊಂಡಿರೋದಿಲ್ಲ. ಒಂದು ಶೂ ತಗೊಳ್ತೀವಿ, ಹತ್ತೀವಿ, ಒಂದು ಸ್ಟಿಕ್ ತಗೊಳ್ತೀವಿ. ಸೊ ಈ ತರ ಮಾಡೋದ್ರಿಂದ ಎಷ್ಟರ ಮಟ್ಟಿಗೆ ಅವರಿಗೆ ಅಪಾಯ ಇರುತ್ತೆ, ಇರಬಹುದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ, ಏನು ಪ್ರಿಪ್ರೇಷನ್ ಇಲ್ಲದೆ ಹೋಗೋದು?
ತುಂಬ ತೊಂದರೆ ಆಗತ್ತೆ. ಆದರೆ ಮಾತ್ರ ತುಂಬ ತೊಂದರೆ ಆಗ್ಬಿಡುತ್ತೆ ಅದು. ಇಲ್ಲಾಂದರೆ ಸ್ಮೂತಾಗಿರುತ್ತೆ. ಎತ್ತಿನ ಭುಜ ಎಲ್ಲ ತುಂಬ ಅಂಥ ಡಿಫಿಕಲ್ಟ್ ಟ್ರಕ್ ಅಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅದೇನು ತುಂಬ ತೊಂದರೆ ಕೊಡೋದಲ್ಲೇ ಇದ್ದರು ಅಕಸ್ಮಾತಾಗಿ ಅಲ್ಲೇನೋ ಮಳೆ ಬಂತು, ಇದ್ದಕ್ಕಿದ್ದಾಗೆ ಮಳೆ ಶುರುವಾಗತ್ವೆ, ಆ ಥರದ್ದೆಲ್ಲ ಇದ್ದಾಗ ಏನು ಮಾಡ್ತೀರ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಪ್ರಿಪೇರ್ ಆಗಿರಬೇಕು. ಪ್ರಿಪ್ರೇಷನ್ ಅಂದರೆ ಯಾವ ರೇಂಜಿನ ನಾವು ಇದಕ್ಕೆ ಹೋಗ್ತೀವಿ trekking ಗೆ, ಅದಕ್ಕಾದ ಒಂದಿಷ್ಟು ಪ್ರಿಪರೇಷನ್ ಇರಬೇಕಾಗತ್ತೆ.
ಆ ರೇಂಜಿಗೆ ನಾವು ಪ್ರಿಪೇರ್ ಆಗ. ಸೀಸನ್ ವೈಸ್ ಬಂತಂದ್ರೆ ಹೇಗೆ ಸರ್, ಹೇಗೆ ಪ್ಲಾನ್ ಮಾಡ್ಕೋಬೇಕಾಗತ್ತೆ ನಾವು ಸೀಸನ್ ವೈಸು ಮತ್ತೆ ಪ್ಲೇಸಸ್ ವೈಸು ಯಾವ್ಯಾವ ಥರ ನಾವು ಪ್ಲಾನ್ ಮಾಡ್ಕೊಂಡು ಹೋಗ್ಬೋದು ಅಂತ?
ಓಕೆ, ಇದು ಹಿಮಾಲಯದಲ್ಲಾದರೆ, ಹಿಮಾಲಯ ಬೇಸಿಕಲಿ ನಾನು ಹಿಮಾಲಯ trekking ಬಗ್ಗೆ ಜಾಸ್ತಿ ಮಾತಾಡ್ತೀನಿ.
ಹ್ಮ್
ಹಿಮಾಲಯ ಟ್ರೆಕ್ಕಿಂಗಲ್ಲಾದರೆ ನಮಗೆ trekking ಅಂತ ಶುರುವಾಗೋದಕ್ಕಿಂತ ನಾನು ಹಿಮಾಲಯದ ವೆದರ್ ಕಂಡೀಷನ್ ಹೇಗಿರುತ್ತೆ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಈಗ ಡಿಸೆಂಬರ್ ಕೊನೆ ವಾರದಲ್ಲಿ ಸ್ನೋಫಾಲ್ ಶುರುವಾಗತ್ತೆ.
ಹ್ಮ್
ಡಿಸೆಂಬರ್ ಅಂತ ಇಟ್ಕೊಳ್ಳಿ, ಡಿಸೆಂಬರು ಜನವರಿ ಸ್ನೋಫಾಲ್ ಸೀಸನ್. ಅದು ಯಾವ್ಯಾವ ಹೈಟಲ್ಲಿ ಫಸ್ಟ್ ಮೇಲ್ಗಡೆ ಊರುಗಳಿಗೆ ಸ್ನೋಫಾಲ್ ಆಗುತ್ತೆ, ಆಮೇಲೆ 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 ಕೆಳಗಡೆ ಊರುಗಳಲ್ಲೂ ಸ್ನೋಫಾಲ್ ಶುರುವಾಗುತ್ತೆ.
ಹ್ಮ್
ಫೆಬ್ರವರಿಯಿಂದ ಕರ್ಗಕ್ಕೆ ಶುರುವಾಗತ್ತೆ ಆ ಸ್ನೋ.
ಹ್ಮ್ ಹ್ಮ್ ಹ್ಮ್
ಫೆಬ್ರವರಿ ಮಾರ್ಚು ಕರ್ಗೋದಕ್ಕೆ ಶುರುವಾಗತ್ತೆ. ಏಪ್ರಿಲ್ ಮಿಡ್ ತನಕ ಸ್ನೋ ಕರಗತ್ತೆ.
ಹ್ಮ್ ಹ್ಮ್
ಎಷ್ಟು ಸ್ನೋ ಕರಗಬೇಕೋ ಕರಗ್ಬಿಡುತ್ತೆ. ಅಂದರೆ ಐಸ್ ಫಾರ್ಮ್ ಆಗೋದು ಒಂದಿಷ್ಟು ಇರುತ್ತೆ. ಐಸ್ ಬೇರೆ ಸ್ನೋ ಬೇರೆ, ಗೊತ್ತಲ್ಲ? ಹಾಂ, ಓಕೆ. ಐಸು ಅಂದರೆ ಮುಂಚಿಂದಲೂ ಅಲ್ಲಿ ಒಂದಿಷ್ಟು ಕೋಟ್ಯಾಂತರ ವರ್ಷಗಳಿಂದ ಅಲ್ಲಿ ಐಸ್ ಕಲೆಕ್ಟ್ ಆಗಿ ಮೇಲ್ಗಡೆ ನಮಗೆ ಯಾವುದೇ ಸೀಸನ್ಗೆ ಹೋದ್ರೂ ಕೆಲವು ಪೀಕ್ಗಳಲ್ಲಿ ಐಸ್ ಕಂಡೇ ಕಾಣುತ್ತೆ. ಅದ್ರ ಮೇಲ್ಗಡೆ ಒಂದಿಷ್ಟು ಸ್ನೋ ಬೀಳುತ್ತೆ.
ಹ್ಮ್
ಅದು ಕಂಪ್ರೆಸ್ ಆಗಿ 1 ಮಿಲಿಮೀಟ್ರು 2 ಮಿಲಿಮೀಟ್ರು ಆ ಐಸನ್ನು ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ ಆ ಐಸ್ ಗ್ರೋತ್ ಆಗ್ತಾನೆ ಇರುತ್ತೆ. ಸೊ ಈ ಸ್ನೋ ಎಲ್ಲ ಕರ್ಗಕ್ಕೆ ಶುರುವಾಗತ್ತೆ. ಸ್ನೋ ಕರ್ಗೋದು ಏಪ್ರಿಲ್ ಅಷ್ಟೊತ್ತಿಗೆ ಕರಗಿರುತ್ತೆ. ಆವಾಗ ನಮಗೆ ಬ್ಯೂಟಿಫುಲ್ ಸೀಸನ್ trekking ಇಗೆ.
ಇಲ್ಲ.
ಮಿಡ್ ಏಪ್ರಿಲ್, ಏಪ್ರಿಲ್ 15ರ ನಂತರ ಏನಿದೆ ಅಂದರೆ ಆ್ಯಾವ್ರೇಜ್ ಇದು ಒಂದು ಇದರಲ್ಲಿ ಹೇಳ್ತಾ ಇರೋದು, ಏಪ್ರಿಲ್ 15ರ ನಂತರ ಏನಿದೆ ಎಲ್ಲ ಹಸಿರು ಚಿಗುರಕ್ಕೆ ಶುರುವಾಗಿರುತ್ತೆ.
ಹ್ಮ್ ಹ್ಮ್. ಹಾಂ ಹಾಂ.
ನಿಮಗೆ ಒಳ್ಳೆ ಫ್ರೆಶ್ ಗ್ರೀನ್ ಸಿಗತ್ತೆ.
ಹ್ಮ್ ಹ್ಮ್
ಏಪ್ರಿಲ್, ಮೇ, ಮಿಡ್ ಜೂನ್ ತನಕ ನಿಮಗೆ ಹೂಗಳು, ಕಲರ್ ಕಲರ್ ಹೂಗಳು ಎಲ್ಲವೂ ನಮಗೆ ಸಿಗೋದು ಈ ಏಪ್ರಿಲ್ ಮಿಡ್ಡಿಂದ ಜೂನ್ ಮಿಡ್ ತನಕ ಗ್ರೀನ್ರಿ.
ಹ್ಮ್ ಹ್ಮ್ ಹ್ಮ್. ಏಪ್ರಿಲ್ ಮಿಡ್ಡಿಂದ. ಹ್ಮ್
ಅದಾದಮೇಲೆ ರೈನಿ ಸೀಸನ್ ಶುರುವಾಗುತ್ತೆ.
ಹ್ಮ್.
ಮಳೆಗಾಲ ಅನ್ನೋದು ನಾವು ಇಲ್ಲಿ ಕರ್ನಾಟಕದವ್ರಿಗೆ ಅಲ್ಲಿಯ ಮಳೆ ಅಷ್ಟು ಬೇಗ ಅರ್ಥ ಆಗಲ್ಲ.
ಹಾಗೆ.
ಆದರೆ ಹೆವಿ ರೈನ್, ಅದು Heavy rain.
ಹಾಂ.
ಆ ಹೆವಿ ರೈನು ಎಂಡ್ ಆಗೋದು ನಮಗೆ mid September.
Hmm hmm. Okay.
June, July, August, September, mid September ಅಷ್ಟೊತ್ತಿಗೆ ಕಡಿಮೆ ಆಗುತ್ತೆ ಅಥವಾ ನಿಲ್ಲುತ್ತೆ ಅಂತ ಹೇಳ್ಬೋದು.
September. ಹ್ಮ್ ಹ್ಮ್.
ಅದಾದಮೇಲೆ ಚಳಿಗಾಲಕ್ಕೆ ರೆಡಿ ಆಗ್ತಾ ಇರುತ್ತೆ. ಸೊ ಮಿಡ್ ಸೆಪ್ಟೆಂಬರಿಂದ ಅಕ್ಟೋಬರ್, ನವಂಬರ್ ಒಂದಷ್ಟು trekking ಮಾಡ್ಕೋಬೋದು.
ಓಕೆ.
ಸೆಪ್ಟೆಂಬರಲ್ಲೂ ಇರುತ್ತೆ, ಆಗಸ್ಟಲ್ಲೂ ಇರುತ್ತೆ.
ಹ್ಮ್ ಹ್ಮ್
ಮೊನ್ನೆ ನಾನೊಂದು ಆಗಸ್ಟಲ್ಲೇ ಹೋಗಿ ಬಂದಿದ್ದೊಂದು trekking ಇದೆ, ಅದ್ರ ಬಗ್ಗೆ ಇನ್ನೊಂದಿಷ್ಟು ಹೇಳ್ತೀನಿ ಆಮೇಲೆ.
ಹ್ಮ್ ಹ್ಮ್.
ಯಾಕೆ ಆ ಟೈಮಲ್ಲಿ trekking ಹೋಗಬಾರ್ದು ಅನ್ನೋದಕ್ಕೆ ಎಕ್ಸಾಂಪಲಾಗಿ ಅದನ್ನು ಹೇಳ್ತೀನಿ.
Example, okay.
So ಆಮೇಲೆ ಮತ್ತೆ ಕೋಲ್ಡ್ ಸೀಸನ್ ಶುರುವಾಗುತ್ತೆ, ಡಿಸೆಂಬರಲ್ಲಿ
ಹ್ಮ್ ಹ್ಮ್ ಹ್ಮ್
ಸ್ನೋಫಾಲ್ ಶುರುವಾಗುತ್ತೆ. ಸೊ ನಮಗೆ ತುಂಬ ಒಳ್ಳೆ trekking ಬೇಕು, ಅದು ಮೇ, ಜೂನ್, ಜೂನಲ್ಲಿ ಅರ್ಧ ಜೂನ್ ತನಕ ಅಥವಾ ಮಿಡ್ ಏಪ್ರಿಲಿಂದ ಮಿಡ್ ಜೂನ್ ತನಕ ನಮಗೆ ಒಳ್ಳೆಯ trekking ಸೀಸನ್.
ಹ್ಮ್. ಜೂನ್.
ಯಾಕೆಂದರೆ ನಮಗೆ ಗ್ರೀನರಿ ಸಿಗತ್ತೆ, ಮತ್ತು ಅಲ್ಲಲ್ಲಿ ದೂರದಲ್ಲಿ ಐಸ್ ಪ್ಯಾಚಸ್ಸು ಸಿಗತ್ತೆ.
ಹ್ಮ್. ಸೊ ಹೇಳಿದ್ರಿ ಯಾವ ಟೈಮಲ್ಲಿ ಮಾಡಬಾರ್ದು ಅನ್ನೋದಕ್ಕೊಂದು ಒಂದು ಎಕ್ಸ್ಪೀರಿಯನ್ಸ್ ಇದೆ, ಅದು ಹೇಳ್ತೀನಿ ಅಂತಂದು. ಬಟ್ ಎಷ್ಟೊಂದು ಜನ ಗೊತ್ತಿರೋದಿಲ್ಲ ಸರ್ ಯಾವ ಟೈಮಲ್ಲಿ ಹೋಗ್ಬೇಕು ಅಂತಂದು. ಜಸ್ಟ್ ಪ್ಲಾನ್ ಮಾಡ್ಕೊಳ್ತಾರೆ, ಮಳೆ ಕಡಿಮೆ ಇದೆಯಾ ನೋಡ್ತಾರೆ, ಮಳೆ ಕಡಿಮೆ ಇತ್ತಂದ್ರೆ ಹೋಗ್ಬಿಡ್ತಾರೆ. ಈ ಕಡೆ ಸ್ನೋ ಜಾಸ್ತಿ ಇದೆಯಾ, ಸ್ನೋಫಾಲ್ ಜಾಸ್ತಿ ಇದೆಯಾ, ಅದು ಯಾವುದನ್ನು ಕೂಡ ಕನ್ಸಿಡರೇಷನ್ಗೆ ತಗೊಳ್ಳೋದಿಲ್ಲ. ಸೊ ಆ ಥರದಾಗದಾಗ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರುವಂತಹ ಚಾನ್ಸಸ್ ಕೂಡ ನಿಮ್ಗೆ ಇದ್ದೇ ಇರುತ್ತೆ, because ನೀವು ಸಿಕ್ಕಾಪಟ್ಟೆ ಮಾಡಿದ್ದೀರಾ ಅಂತ ಹೇಳ್ತೀರಾ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಟೈಮಲ್ಲಿ ಹೋಗಬಾರ್ದು, ಏನು ಎಕ್ಸ್ಪೀರಿಯನ್ಸ್ ಆಗಿತ್ತು ಬ್ಯಾಡ್ ಎಕ್ಸ್ಪೀರಿಯನ್ಸ್, ಸೊ ಅದನ್ನ ಏನಕ್ಕೆ ಅವಾಯ್ಡ್ ಮಾಡಬೇಕು ಆ ಪೀರಿಯಡ್ ಅಲ್ಲಿ ಟ್ರೆಕ್ ಮಾಡೋದಕ್ಕೆ ಅಂತ?
ಹಾಂ, ಒಂದಷ್ಟು ಜನ ಯಾವ ಸೀಸನ್ಗೆ ಹೋಗಬೇಕು ಅಂತ ಗೊತ್ತಿಲ್ಲದಲ್ಲೇ ಹೊರಡ್ತಾರೆ ಅಂತ. ಇಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಸೀಸನ್ ನೋಡಲ್ಲ, ಇನ್ನೊಂದು ರೋಡು ಲೆಕ್ಕ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ನಾನು 80 ಕಿಲೋಮೀಟ್ರ್ ಇದೆ ಅಂದರೆ 2 ಅವರ್ಸಲ್ಲಿ ರೀಚ್ ಆಗಿಬಿಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್. ಮ್ಯಾಪ್ ಎಲ್ಲ ಮಾಡಿಕೊಂಡು.
ಹಾಂ, ಹಿಮಾಲಯದಲ್ಲಿ ಹಾಗೆ ನಮಗೆ ಕಿಲೋಮೀಟ್ರ್ ಲೆಕ್ಕದಲ್ಲಿ ಆಗಲ್ಲ, ಟೈಮು ಬೇರೆ, ಕಿಲೋಮೀಟ್ರ್ ಬೇರೆ.
ಓಕೆ, ಹಾಂ. ಸಿಗೋದಿಲ್ಲ. ಹಾಂ.
ಇಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗೋದು ನಾವು ಕಿಲೋಮೀಟ್ರು ಅಥವಾ ಕರ್ನಾಟಕದ ಯಾವುದೇ ಪ್ರಾಂತ್ಯ ಆಗಲಿ ಕಿಲೋಮೀಟ್ರ್ ಲೆಕ್ಕದಲ್ಲಿ ಹಾಕ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
Kilometre plus is equal to time, ಆ ಥರ.
ಹ್ಮ್ ಹ್ಮ್ ಹ್ಮ್. ಹೌದು.
ಬಟ್ ಅಲ್ಲ, ಆ ಥರ ಆಗಲ್ಲ. ನಮಗೆ 20 ಕಿಲೋಮೀಟ್ರ್ Travel ಮಾಡೋದಕ್ಕೆ ಸುಮಾರೊಂದು 3-4 ಅವರ್ಸ್ ಬೇಕಾಗತ್ತೆ ಕೆಲವು ಕಡೆ.
ಹ್ಮ್.
ಅಷ್ಟಕ್ಕೆ?
ಗಾಡಿನಲ್ಲೇ.
ಹಾಂ ಹಾಂ ಹಾಂ.
ಅಂದರೆ ಯಾವುದೇ ಲ್ಯಾಂಡ್ ಸ್ಲೈಡ್ ಇಲ್ದಲೇ ಏನೇ ಆದ್ರೂ ಕೆಲವು ಮೌಂಟನ್ ರೇಂಜ್ ಹೀಗಿರುತ್ತೆ ಗಾಡಿ, ಅದು ತುಂಬ ಸ್ಲೋ ಆಗಿ ಹತ್ತಿಸ್ತಾನೆ ಅವನು.
ಹ್ಮ್
ಆಮೇಲೆ ಕರುಗಳಿರುತ್ತೆ. ಹಾಗಾಗಿ ನಾವು ಹಿಮಾಲಯದಲ್ಲಿ ಹೋಗ್ಬೇಕಾದ್ರೆ ಸುಮಾರು ಜನದ್ದು ಇದು ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಹೇಳ್ತಿದ್ದೀನಿ, ಟ್ರಾವೆಲರ್ಸ್ಗೆ, Travel ಮತ್ತು trekking, whoever it is, ಅವ್ರ ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ಅವ್ರ ಪ್ಲ್ಯಾನಿಂಗೇ ಬೇರೆ ಇರುತ್ತೆ.
ಹ್ಮ್ ಹ್ಮ್.
ಇಷ್ಟು ಕಿಲೋಮೀಟ್ರ್ ಇದೆ, ಇಷ್ಟು ಇದು ನಾನು ಒಂದು 300 ಕಿಲೋಮೀಟ್ರ್ ಇದೆ, ನಾವು ಇಲ್ಲಿಂದ ಇಲ್ಲಿಗೆ ಒಂದು 5-6 ಗಂಟೆಲಿ ರೀಚ್ ಆಗಿಬಿಡ್ತೀವಿ. ಅಲ್ಲಿ ಹೋಟ್ಲೆಲ್ಲ ಬುಕ್ ಮಾಡಿಬಿಟ್ಟಿರ್ತಾರೆ. ಆ 300 ಕಿಲೋಮೀಟ್ರ್ Travel ಮಾಡೋದಕ್ಕೆ 3 ದಿನ 4 ದಿನ ಬೇಕಾಗತ್ತೆ ಅನ್ನೋದು ಪ್ಲ್ಯಾನ್ ಮಾಡಿರಲ್ಲ ಅವರು.
ಓಕೆ. ಹಾಂ ಹಾಂ ಹಾಂ.
ಅಂದರೆ ಅಲ್ಲಿ ಟೈಮ್ ನೋಡ್ಕೋಬೇಕಾಗತ್ತೆ, ಎಷ್ಟು ಟೈಮ್ ಬೇಕಾಗತ್ತೆ ಅದು ಆ ಟ್ರಾವೆಲಿಂಗ್ ಜನರಲ್ ಟೈಮ್ ಅದ್ರ ಜೊತೆಗೆ ಬಫರು ಇಟ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಇದು ಪ್ಲ್ಯಾನ್ ಮಾಡೋದೇ ಇಲ್ಲ ಅವರು. ಇಷ್ಟು ಕಿಲೋಮೀಟ್ರ್ ಇದೆ, ಇಷ್ಟು ಇದು, ಇಲ್ಲಿ ಬೆಂಗಳೂರಿಂದ ತುಮಕೂರಿಗೆ, ಬೆಂಗಳೂರಿಂದ ಮೈಸೂರಿಗೆ ಹೋದಂಗೆ ಹಾಸನಕ್ಕೆ ಹೋದ್ವಿ ಅನ್ನೋ ಹಾಗೆ ಒಂದು ಪ್ಲ್ಯಾನ್ ಮಾಡ್ಕೋತಾರೆ.
ಹ್ಮ್. ಪ್ಲಾನ್.
ಅದಲ್ಲ, ಇಲ್ಲಿ ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಬೇಕಾದ್ರೆ ನಮ್ಮ ಟೈಮು ಎಷ್ಟು ಬೇಕಾಗುತ್ತೆ. ಇವಾಗ ಬಿಡಿ, ಗೂಗಲ್ಲು ಕ್ಲಿಯರಾಗಿ ಒಂದು ಆ್ಯಾವ್ರೇಜ್ ಟೈಮ್ ಅಂತೂ ಕೊಟ್ಟೇ ಕೊಡುತ್ತೆ.
ಹ್ಮ್.
ಇದ್ರ ಬೇಸ್ ಮೇಲೆ ಯಾರೋ ಮಾಡ್ಕೋಬೇಕು. ಅದು ನಾವು ಕಿಲೋಮೀಟ್ರ್ ಲೆಕ್ಕದಲ್ಲಿ ಪ್ಲ್ಯಾನ್ ಮಾಡಿದ್ವಿ, ಹೋಟೆಲ್ಗಳು ರೂಮ್ ಎಲ್ಲ ಬುಕ್ ಮಾಡಿ ನಾವು ರೀಚ್ ಆಗೋಕ್ಕೆ ಆಗಲಿಲ್ಲ. ಎಲ್ಲಿ ಹೋಗಿದ್ದಾರೆ ಅಂದರೆ 20% ಕವರ್ ಆಗಿದ್ದಾರೆ ಅಷ್ಟೇ. ಯಾಕೆಂದರೆ ಅದು ಅಷ್ಟು ಡಿಸ್ಟೆನ್ಸ್ ಇರುತ್ತೆ.
ಹಾಂ.
ಅಷ್ಟು ಡಿಸ್ಟೆನ್ಸನ್ನು ಇವರು ಅದೇ ಇಲ್ಲಿ ಲೋಕಲ್ ಇದನ್ನು ಲೆಕ್ಕದಲ್ಲಿ ಅದನ್ನು ಹಾಕಿಟ್ಕೊಂಡು ಇದಾಗತ್ತೆ.
ಲೋಕಲ್.
ಇದೊಂದು ಮೇಜರ್ ಟ್ರಾವೆಲ್ಸ್ಗಳು ಮಾಡ್ಕೊಳ್ಳೋ ಮೇಜರ್ ಇದದು ಮಿಸ್ಟೇಕು.
ಹಾಂ. ಮಿಸ್ಟೇಕ್ ಅದು. ಹ್ಮ್
ಇನ್ನೊಂದು, ಆ ವೆದರ್ ಚೆಕ್ ಮಾಡಿರಲ್ಲ. ಇವಾಗ ಬಿಡಿ, ಈಗ ಎಲ್ಲ ಇನ್ಫಾರ್ಮೇಷನು ನಮಗೆ ಆನ್ಲೈನಲ್ಲಿ ಸಿಗತ್ತೆ. ಇವತ್ತು ಡೆಲ್ಲಿ ವೆದರ್ ಎಷ್ಟಿದೆ, ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ವೆದರ್ ಎಷ್ಟಿದೆ, ಆ ನಾವು ಹೋಗಿ ಉಳ್ಕೋತಿರೋ ಜಾಗದ ವೆದರ್ ಈ ವಾರದಲ್ಲಿ, ಇವತ್ತಿಂದಲೇ ಈ ವಾರದಲ್ಲಿ, ಈ 10 ದಿನದಲ್ಲಿ ಹೇಗಿರುತ್ತೆ, ಇದೆಲ್ಲ ಇನ್ಫಾರ್ಮೇಷನು ಸಿಗೋದ್ರಿಂದ need not be weather accurate ಆಗಿರುತ್ತೆ ಅನ್ನೋದಕ್ಕಿಂತ ಏನೋ ಒಂದು ಅಂದಾಜು ಸಿಗತ್ತೆ.
ಹ್ಮ್ ಹ್ಮ್.
ಇದು ಪಕ್ಕಾ ರೈನಿ ಸೀಸನ್ನು, ಇದು ಫುಲ್ ಬಿಸಿಲಿದೆ ಅನ್ನೋದಾರ ಒಂದು ಸಿಗತ್ತೆ.
ಐಡಿಯಾ ಸಿಗುತ್ತೆ ಏನಾಗಿದೆ ಅಂತ.
ಯಾವಾಗಲೂ Travel ಮಾಡ್ಬೇಕಾದ್ರೆ ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಇವತ್ತಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಟೆಕ್ನಾಲಜಿ,
ಹ್ಮ್ ಹ್ಮ್ ಹ್ಮ್. ಓಕೆ.
ಅದನ್ನು ನೋಡ್ಕೊಂಡು ಪ್ಲ್ಯಾನ್ ಮಾಡಬೇಕಾಗತ್ತೆ. ಫ್ರೆಂಡ್ಸಾರ ಹೋಗಲಿ, ಫ್ಯಾಮಿಲಿ ಜೊತೆನಾರ ಹೋಗಲಿ, Travel ಮಾಡ್ಬೇಕಾದ್ರೆ ಇದನ್ನೆಲ್ಲ ಒಂದು ನಾರ್ಮ್ಸ್ ಇಟ್ಕೊಂಡು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ.
Pravasi Prapancha, Pravasi Prapancha, Pravasi Prapancha, Pravasi Prapancha.